ತೋರ್ಸವ್ರೆ, ನನ್ನ ತೋರ್ಸೋದ್ರ ಮೇಲೆ ನೋಡೋ ಪೆದ್ನನ್ ಮಗನೇ, ಹಿಂದೆಯಿಂದ ಒಬ್ಬ ಹೊಡ್ಕೊಂಡು ಹೋಯ್ತಾವನೆ, ಮುಂದೆಯಿಂದ ಒಬ್ಬ ಹೊಡ್ಕೊಂಡು ಹೋಯ್ತಾವನೆ, ಮಲ್ಕೊಂಡಾಗ ಒಬ್ಬ ಹೊಡ್ಕೊಂಡು ಹೋಯ್ತಾನೆ, ಬೆಳಿಗ್ಗೆ ಎದ್ದಾಗ ಒಬ್ಬ ಹೊಡ್ಕೊಂಡು ಹೋಯ್ತಾನೆ. ನೀನೇನ್ ಮಾಡ್ತಾ ಇದೀಯಾ? ಕ್ಯಾಮ್ರಾ ಎಷ್ಟು ರೂಪಾಯಿ ತಗೊಂಡವ್ ಇವನು? 6:30 ಬಿಡ್ತಾನ, 7:30 ಬಿಡ್ತಾನ ಯೂಟ್ಯೂಬ್ ಅಲ್ಲಿ ಇದನ್ನ? ನಮ್ ಫ್ರೆಂಡ್ಗೆಲ್ಲ ಯಾವಾಗ ಶೇರ್ ಮಾಡ್ಲಿ ಇದನ್ನ ನೋಡಕ್ಕೆ? ಯೋಚನೆ ಮಾಡ್ಬೇಕಾಗಿರೋದು ಪ್ರಪಂಚ ಹೆಂಗೆ ಸಾರ್, ದೇಶ ಹೆಂಗೆ, ನಾಡ್ ಹೆಂಗ್ ನೋಡ್ಬೇಕು ಅದನ್ನ ಹೇಳವ್ನೆ. ಅದನ್ನ ಹೇಳಕ್ ಬಾಯಿ ಬರಲ್ಲ ಇಲ್ಲಿ ಯಾರಿಗೂನು. 10 ಜನಕ್ಕೆ ಮೈ ಕಿಡಿ, 9 ಜನ ಯಾಕೆ? ಸತ್ಯಕ್ ಬಾಯಿ ಇಲ್ಲ, ಮೈಗೆ ಸುಳ್ಳಿಗೆ ಮೈಯೆಲ್ಲ ಬಾಯಿ. ಅದೇ ತೋರಿಸಿ ಹೀರೋ ಅಲ್ಲಿಂದ ಎಗರ್ಕೊಂಡು ಇಲ್ಲಿ ಬರ್ಲಿ. ಅಯ್ಯೋ ಏನ್ ಸಾರ್ ಆಕ್ಷನ್, ಫಾರಿನಿಂದ ಕರ್ಕೊಂಡ್ ಬಂದವನೇ ಆಕ್ಷನ್ ಮಾಸ್ಟರ್ನ, ಏನ್ ಆರ್ಸವನೆ ಸಾರ್, 8 ಕಾರು ಡಮ ಡಮ ಡಮ. ಅದಲ್ಲ ಸಾರ್, ನಾನು ನೀವು ಏನ್ ಮಾಡಿದೀವಿ, ನಾವಿಬ್ರು ಏನ್ ಮಾಡದೇ ಇರೋದಕ್ಕೆ ಪ್ರಪಂಚ ಹೆಂಗಾಗೈತೆ ಇದಿಷ್ಟೇ ತೋರಿಸಿರೋದಿಲ್ಲಿ. ನಾನು ನೀವು ಸರಿಯಾಗಿದ್ರೆ ಪ್ರಪಂಚ ಚೆನ್ನಾಗಿರ್ತದೆ. ಪ್ರಪಂಚ ಚೆನ್ನಾಗಿರ್ಬೇಕು ಅಂದ್ರೆ ಸಿನಿಮಾ ಇನ್ನೊಂದ್ಸತಿ ನೋಡಿ ಅರ್ಥ ಮಾಡ್ಕೊಳ್ಳಿ. ಆ ಅಪ್ಪ ಹೇಳಕ್ ಬರ್ತಾ ಇರೋದು 6,000ರಿಂದ 6,500 ಪೇಪರ್ ಮಾಡೋ ಒಂದು ಬುಕ್ನ 2.25 ಅವರಲ್ಲಿ ತೋರ್ಸಕ್ ಪ್ರಯತ್ನ ಪಟ್ಟವ್ರೆ. ಇದು ಜನಗಳ ತಲೆಗೆ ಹೋಗೋದ್ ಕಷ್ಟ. 6,500 ಪುಟಗಳೊಂದು ಪುಸ್ತಕನ ಓದಿ ಅರ್ಥ ಮಾಡ್ಕೊಳ್ಳೋದು ಎಷ್ಟು ಕಷ್ಟನೋ, 2.25 ಅವರಲ್ಲಿ ಉಪೇಂದ್ರ ಸಿನಿಮಾ ಅರ್ಥ ಮಾಡ್ಕೊಳ್ಳೋದು ಅಷ್ಟೇ ಕಷ್ಟ. ದಯಮಾಡಿ ಇನ್ನೊಂದ್ಸತಿ ನೋಡಿ, ಅರ್ಥ ಆಗ್ಲಿಲ್ಲ ಅಂತ ಹೇಳಿ ಚೆನ್ನಾಗಿಲ್ಲ ಅಂತ ಹೇಳಕ್ ಹೋಗ್ಬಿಡಿ. ಈ ಸಿನಿಮಾನ 10 ಸತಿ ನೋಡಿದ್ರು 10 ತರ ಕಾಣಿಸ್ತದ ಸಿನಿಮಾ ಇದು. ಒಬ್ಬನ್ಗೊಂಥರ ಮಾಡಿರೋ ಸಿನಿಮಾ ಅಲ್ಲ ಇದು. ಇಡೀ ಪ್ರಪಂಚನ ಚಿಕ್ಕದಾಗಿ 2.25 ಅವರಲ್ಲಿ ಹೆಂಗ್ ತೋರಿಸ್ಬೋದು. ನಮ್ಮಿಂದಾನೇ ಹಾಳಾಯ್ತಾರದೆಲ್ಲ. ಬೇರೆ ಯಾವನೋ ಬಂದು ಕಾಪಾಡ್ತಾನೆ, ಬೇರೆ ಯಾವನೋ ಬಂದು ಉದ್ಧಾರ ಮಾಡ್ತಾನೆ ಎಲ್ಲ. ಅವ್ರನ್ನ ಅರ್ಥ ಮಾಡ್ಕೊಳ್ಳಿ, ಈ ಸಿನಿಮಾನ ಬೆಳೆಸಿ. ಒಂದ್ ಸಿನ್ನೆ ಜನರೇಷನ್ ಡೈರೆಕ್ಟರು, ಅಲ್ಲಿ ಯಾರೋ ಶಂಕರ್ರು, ಇಲ್ಲಿ ಅವನೋ ರಾಜಮೌಳಿ ಅಲ್ಲ, ಅವ್ರೆಲ್ರಿಗಿಂತ ಅಪ್ಪ ಉಪೇಂದ್ರ. ಈ ತರ ಕತೆಗಳು ಜನಗಳಿಗೆ ಇನ್ನು 10 ಜನ ಎದ್ದು ಬಂದ್ರು ಬರಲ್ಲ. ಆ ಅಪ್ಪ ನಮಗ್ ಟ್ರೈ ಮಾಡ್ಸವನೆ ಪ್ರಯತ್ನ ಪಡ್ಸಕ್ಕೆ. ನಾವು 10ನೇ ಕ್ಲಾಸ್ನೇ 3-3 ಸತಿ 53%, 52% ಅಲ್ಲಿ ಪಾಸ್ ಆಗಿರೋರು ಈ ಸಿನಿಮಾನ ಅರ್ಥ ಮಾಡ್ಕೋತೀವ ಸರ್? ನಮ್ಗೆ ಗೊತ್ತಿರೋದೇನ್ ತಲೆಗೆ 15ನೇ ಶತಮಾನದಲ್ಲಿ ಅಕ್ಬರ್ ಬಂದ, 17ನೇ ಶತಮಾನದಲ್ಲಿ ಔರಂಗಜೇಬ್ ಬಂದ. ಅಯ್ಯೋ ಬೋಳಿ ಮಗನೇ, ನೀನ್ ಬಂದು ಏನ್ ಮಾಡ್ದೆ ಪ್ರಪಂಚದಲ್ಲಿ? ನೀನ್ ಏನೂ ಮಾಡಿಲ್ಲ. ಅದನ್ನೇ ಒಂದು ತೋರಿಸಿರೋದು 2.25 ಅವರಲ್ಲಿ. ಏನಾದ್ರೂ ಮಾಡ್ರಪ್ಪ, ಪ್ರಪಂಚ ಉದ್ಧಾರ ಆಯ್ತದೆ ಅಂತ ಹೇಳವ್ರೆ. ದಯಮಾಡಿ ಎಲ್ಲ ಆಂಗಲ್ ನೋಡಿ ಸಿನಿಮಾನ, ನಿಮ್ಗೆ ಅರ್ಥ ಆಗುತ್ತೆ. ಉಪೇಂದ್ರ ಅವರು ತುಂಬಾ ಕಷ್ಟಪಟ್ಟು ಮಾಡಿರೋ ಸಿನಿಮಾ. ದಯಮಾಡಿ ಎಲ್ಲರೂ ಒಂದ್ಸತಿ ಬಂದು ನೋಡಿ. ಚೆನ್ನಾಗಿಲ್ಲ ಅನ್ನೋ ಬಡ್ಡಿ ಮಕ್ಕಳೆಲ್ಲ ಜಸ್ಟ್ ಪಾಸ್ಗಳು, ಅವಕ್ಕೆ ಅರ್ಥ ಆಯ್ತಲ್ಲ. ಇವು ಸ್ವಲ್ಪ ತಲೆ ಎದ್ದು ಉಪಯೋಗಿಸಿರೋನು ಉಪೇಂದ್ರನ್ ಪಕ್ಕ ಅಭಿಮಾನಿ ಹೇಳ್ತಾನೆ. ಈ ಸಿನಿಮಾದಲ್ಲಿ ಇರೋದು 10 ಸತಿ ನೋಡಿದಾಗ ಒಂದು ಡಿ ಕೋಡ್ ಆಗ್ತದೆ. ದಯಮಾಡಿ ಚೆನ್ನಾಗಿಲ್ಲ ಅನ್ನೋ ಹತ್ರ ಮೈಕಿಡಕ್ಕೆ ಹೋಗ್ಬಿಡಿ. ಇನ್ನೊಂದ್ಸತಿ ನೋಡಿ ಅಂತ ಹೇಳೋರೆ 3-3 ಸತಿ ಮೈಕಿಡ್ ತೋರಿಸಿ. ಈ ಸಿನಿಮಾ ಪ್ರತಿಯೊಬ್ರು ನೋಡ್ಬೇಕು ಸರ್. ಕನ್ನಡದಿಂದ ಬಂದಿರೋ ಒಂದು ಅತ್ಯದ್ಭುತ ಒಂದು ಮಾಣಿಕ್ಯ ಆಚೆ ಬಂದಿದೆ. ಅವ್ರು ಮಾಡಿರೋ ಸಿನಿಮಾ ಹೊರತು ಉಪೇಂದ್ರ ಹೆಂಗ್ ಮಾಡಿದ್ದಾನೆ, ಯಾವತ್ ಕೂತ್ಕೊಂಡ್ ಬರ್ತಿದ್ದಾನೆ, ಯಾವ ಬೆಳಗ್ಗೆ ಬಂದ ಕತೆ, ರಾತ್ರಿ ಬಂದ ಕತೆ ಅಲ್ಲ. ನೀವೇನಪ್ಪ ನಿಮ್ ಹುಟ್ಟೆಂತಕ್ಕೆ, ನೀವು ಹುಟ್ಟಿರೋದು ಏಂತಕ್ಕೆ, ಇದಕ್ಕೊಂದು ಅರ್ಥ ಇರ್ಬೇಕಲ್ಲ ಹುಟ್ಟಿಗೆ. ಆ ಹುಟ್ಟಿದ ಅರ್ಥ ತಿಳ್ಕೊಳ್ಳಿ ಅಂತ ಅವ್ರು ಮಾಡಿದ್ದಾರೆ. ಅದನ್ನ ಅರ್ಥ ಮಾಡ್ಕೊಂಡು ಅವ್ರು ಮಾಡ್ಕೋತಾರೆ. ಮಾಡದೇ ಇದ್ದವ್ರು ಹಿಂಗೆ ಇರ್ತಾರೆ ಮೇಡಮ್, ಅಷ್ಟೇ, ಏನು ಮಾಡಕ್ಕಾಗಲ್ಲ
ಅಲ್ಲ, ಇವಾಗ ಮಾತಾಡಕ್ ಮುಂಚೆ ಹೇಳ್ತೀರಿ ಯಾರೋ ರಿಲೀಸ್ ಆದ್ರು ಅದಕ್ಕೆ ಚಿಂತೆ ಮಾಡಬೇಡ, ನಿನ್ ಬಗ್ಗೆ ನೀ ಚಿಂತೆ ಮಾಡು ಅಂತ.
ಅಷ್ಟೇ. ಅದನ್ನೇ ಅವ್ರು ಹೇಳ್ತಾ ಇರೋದು
ಅಲ್ಲ, ಆ ಚಿಂತೆ ಜನ ಮಾಡಿದ್ರೆ ಉಪೇಂದ್ರ ಹೀರೋನೇ ಆಗ್ತಿರ್ಲಿಲ್ವಲ್ಲ ಸರ್?
ಸರ್. ಅವ್ರನ್ನ ಅವ್ರು ತಿಳ್ಕೊಳ್ಳಿ ಅಂತ ಅವ್ರು ಮಾಡ್ತಾರಲ್ಲ. ಯಪ್ಪನ ಫೇಮು ನೇಮು ಎಲ್ಲ ಅವ್ರು ಆಲ್ರೆಡಿ ತಗೊಂಡ್ ಮಲದಲ್ಲಿ ಕೇಳಿ ಹೇಳ್ತೀನಿ ನಾನು, ಚೆನ್ನಾಗಿ ಕೇಳಿದ್ರೆ ನೀವು ಪ್ರಶ್ನೆನ.
ಜನ ನೋಡಿದ್ಮೇಲೆ
ಜನ ಕೇಳಿ ಕೇಳೋ ಬಂದಿದ್ದಲ್ವಾ, ಅವ್ರಿಗೆ ಗೊತ್ತಾಗೋಯ್ತು, ಅವ್ರು ಸಾಕ್ಷಾತ್ಕಾರ ಆಗೋಯ್ತು. ನಾನ್ ಎಂತಕ್ ಬಂದೆ, ನಾನು ಏನ್ ಮಾಡ್ದೆ ಅವ್ರಿಗೆ ಗೊತ್ತಾಯ್ತು. ಇದೇನು ಇವ್ರು ನಾನು ತೋರಿಸ್ತಾನೆ ಇದೀನಿ, ಅವ್ರು ತಲೆಗೆ ಹೋಯ್ತಾನೆ ಇವಲ್ಲ. ಈಗ ನಂದು ಮುಗೀತು, ನಾನು ಮತ್ತೆ ಗ್ಲೋರಿಫೈ ಮಾಡ್ಕೊಂಡು ನಾನು ಉಪೇಂದ್ರ, ನಾನು ಹಂಗೆ, ನಾನು ಹಿಂಗೆ, ಕರ್ನಾಟಕ ಆಯ್ತು, ಆಂಧ್ರ ಆಯ್ತು, ತಮಿಳ್ನಾಡು ಆಯ್ತು, ಸಾಕಾಯ್ತು. ನಿಮ್ಮ ನೀವು ತಿಳ್ಕೊಳ್ರಪ್ಪ ಸಾಕು, ದೇಶ ಉದ್ಧಾರ ಆಗ್ಲಿ, ಸಿನಿಮಾ ಥಿಯೇಟರ್ಗಳು ಉದ್ಧಾರ ಆಗಿದ್ದಾಯ್ತು ಅಂತ ಅವ್ರು ಹೇಳಕ್ ಬರ್ತಿದ್ದಾರೆ ಸರ್ ಅಷ್ಟೇ.
ಅಲ್ಲ ಸರ್, ಯಾಕಂದ್ರೆ ಇದಕ್ಕಿಂತ ಮುಂಚೆ ಉಪೇಂದ್ರ ಅವರು ಟೋಪಿವಾಲ ಸಿನಿಮಾ ಅಂತ ಅದ್ಭುತ ಸಿನಿಮಾ ಅದು.
ಹಾ ಸರ್, ಅದು ಡೈರೆಕ್ಟರ್ ಬೇರೆ ಬಿಡಿ ಸರ್.
ಅಲ್ಲ, ಹೇಳ್ತಾ ಒಳ್ಳೆ ಮೆಸೇಜ್ ಇರೋ ಸಿನಿಮಾ.
ಹಾ ಹಾ ಹೌದು ಹೌದು ಹೌದು
ಆ ಸಿನಿಮಾ ಫ್ಲಾಪ್ ಆಯ್ತು. ಪ್ರತಿಯೊಂದು ಸಿನಿಮಾದಲ್ಲೂ ಮೆಸೇಜ್ ಇದೆ.
ಸರ್, ಕರೆಕ್ಟ್ ಕರೆಕ್ಟ್, ಹೌದು ಹೌದು, ನೀವು ಚೆನ್ನಾಗಿ ಹೇಳಿದ್ರಿ.
ಅದನ್ನ ತಿಳ್ಕೊಂಡಿರೋ ಜನ UI ನೋಡ್ರೆ ತಿಳ್ಕೊಂತಾರೆ.
ಒಂದೇನಾಗುತ್ತೆ ಸರ್, ಪೂಜಾರಿ ಬಂದು ತೀರ್ಥ ಕೊಡಕ್ಕೂ ಇನ್ನೊಬ್ಬ ಬಂದು ತೀರ್ಥ ಕೊಡಕ್ಕೂ ವ್ಯತ್ಯಾಸ ಇದೆ. ನಾನ್ ಕೊಟ್ರೆ ನೀವು ಯಾರು ಬಿಸ್ಲೆರಿ ವಾಟರ್ ಕೊಡ್ತಾವನೆ ಅಂತಾರೆ, ಅದೇ ಪೂಜಾರಿ ಬಂದು ಕೊಡ್ಲಿ ತೀರ್ಥ ಕೊಡ್ತಾವನೆ ಅಂತ. ಹಂಗೆ ಬೇರೆ ಡೈರೆಕ್ಟರ್ ಹೇಳಕ್ಕೂ ಉಪೇಂದ್ರ ಅವ್ರು ಹೇಳಕ್ಕೂ ಅರ್ಥ ವ್ಯತ್ಯಾಸ ಇರ್ತದೆ. ಆ ಅರ್ಥದಲ್ಲಿ ಉಪೇಂದ್ರ ಅವ್ರು ಹೇಳಿದ್ದಾರೆ, ಡೈರೆಕ್ಟ್ ಅವರು ದೇವಸ್ಥಾನದಲ್ಲಿ ತಿರುಪತಿ ಬಾಲಾಜಿ ಮುಂದೆ ನಿಂತ್ಕೊಂಡು ತೀರ್ಥ ಕೊಟ್ಟಂಗೆ ಕೊಟ್ಟಿದ್ದಾರೆ.
ಸರ್,
ಇದೇ ನೀವು ಹೇಳಿದ್ರೆ ಅವ್ನು ಸೀನಿ ಮಾಡಿದ್ದ ಸಿನಿಮಾ ಯಾವುದು, ನಮ್ಮ ಟೋಪಿವಾಲ ಆಯಪ್ಪನ ಒಳ್ಳೆ ಡೈರೆಕ್ಟರ್ ಇಲ್ಲ ಅಂತ ಹೇಳ್ಬಿಟ್ಟು ಪಾಪ ಜನಕ್ಕೆ ಅವರು ಆ ಮಟ್ಟದ ಪೂಜಾರಿ ರೇಂಜಲ್ಲಿ ಅವ್ರಿಗೆ ಇದಿಲ್ಲ.
ಪ್ರೆಸೆಂಟೇಶನ್ ಮಾಡಕ್ಕಾಗಿಲ್ಲ.
ಪ್ರೆಸೆಂಟೇಷನ್ ಏನೇ ಇರ್ಬೋದು, ಜನ ತಗೊಳ್ಳೋ ರೀತಿ ನೀತಿ ಬೇರೆ ಸರ್.
ಈಗ ಸರ್, ರಿವ್ಯೂ ಪ್ರಕಾರ ಹೋದ್ರೆ ಇಲ್ಲಿ ಒಂಥರ ಮಿಕ್ಸ್ಡ್ ರಿವ್ಯೂ ಬಂದಿದೆ.
ಹಾ
ಬಟ್ ತೆಲುಗುದಲ್ಲಿ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ.
ಸರ್, ಹಾ ಹೌದು ಸರ್, ಇಲ್ಲಿ ಹೇಳ್ತೀನಿ ಕೇಳಿ.
ಅರ್ಥ ಏನು?
ಸಿನಿಮಾನ ಸಿನಿಮಾ ತರ ನೋಡಕ್ ಬಂದಿರ್ತಾರಲ್ಲ, ಒಬ್ಬ ಹೀರೋ, ಒಬ್ಬ ಹೀರೋಯಿನ್, ಒಂದು ವಿಲನ್, ಅದೆಲ್ಲ ಹೋಗಿದೆ ಇದೆಲ್ಲ ಹೋಗಿದ್ರೆ ಕೊನೆಗೆ ಇದು ಒಂದಾಗ್ಬೇಕು. ಈ ಆಂಗಲ್ ಅಲ್ಲಿ ಇದನ್ನ ತಲೆ ಇಟ್ಕೊಂಡ್ ಬಂದಿರೋನ್ಗೆ ಸಿನಿಮಾ ಅನ್ಸಲ್ಲ ಇದು, ಅಯ್ಯೋ ಎಲ್ಲೋ ಕರ್ಕೊಂಬಿಟ್ರಪ್ಪ ಅನ್ನೋ ಸಿನಿಮಾ ಹತ್ರ ಅನ್ಸುತ್ತೆ. ಈ ಸಿನಿಮಾ ರೆಗ್ಯುಲರ್ ಟೆಂಪ್ಲೇಟ್ ಸಿನಿಮಾ ಅಲ್ಲ ಇದು. ಒಂದು ರೆಗ್ಯುಲರ್ ಸಿನಿಮಾ ಮಾಡ್ಬಿಡ್ತು ಅಂದ್ರೆ ಉಪೇಂದ್ರಂಗು ಮಿಕ್ಕವ್ರವರಲ್ಲ ಸಾಲಲ್ಲಿ ನಿಂತ್ಕೊಂಡಿರೋ ಡೈರೆಕ್ಟರ್ಗಳು, ಅವ್ರಿಗೆ ಏನ್ ವ್ಯತ್ಯಾಸ ಸರ್? ಈಗ ನೀವೇನೋ ಚೆನ್ನಾಗಿ ಮಾಡ್ತೀರ, ಅದಕ್ಕೆ ನಿಮ್ ಚಾನಲ್ ಸಬ್ಸ್ಕ್ರೈಬರ್ ಜಾಸ್ತಿ, ನಿಮ್ ಸಬ್ಸ್ಕ್ರೈಬರ್ ಜಾಸ್ತಿ. ಇನ್ನೊಬ್ಬನು ಅದೇ ಚಾನಲ್ ಮಾಡ್ಕೊಂಡು ಅವ್ನಿಗಿಂತ 300 ಜನ ಇರೋ ಸಬ್ಸ್ಕ್ರೈಬರು, ನೀವೇನೋ ಡಿಫ್ರೆಂಟ್ ಆಗಿ ಮಾಡ್ತೀರಾ. ಅದೇ ಉಪೇಂದ್ರ. ಎಲ್ಲಾರು ಮಾಡೋದು ಅವನೇ ಮಾಡೋದು, ಅವನೇ ಉಪೇಂದ್ರ ಆಗ್ಬೇಕು ಸರ್.
ಅಲ್ಲ, ಬೇರೆ ಸಿನಿಮಾದಲ್ಲಿ
ಯಾರ್ಯಾರ ತಲೆಗೆಲ್ಲ ಕೈ ಹಾಕಿದ್ದಾರೆ ಈ ಸಿನಿಮಾದಲ್ಲಿ ಅಂತ ಹೇಳ್ಬೋದಾ?
ಮೇಡಮ್, ಇದು ತಲೆ ಕೈ ಹಾಕಿಲ್ಲ ಕರ್ನಾಟಕ.
ಯಾರು ಇಲ್ಲ ಸರ್.
ಹಾಗಾಗಿ ದಯಮಾಡಿ ನೀವುಗಳು ಒಂದು ಪಾಸಿಟಿವ್ ವೈಬ್ಸ್ ಎಲ್ಲ ಕಡೆ ಹರಡಿಸಿ, ಈ ಸಿನಿಮಾ ಹಿಟ್ ಆಗ್ಬೇಕು, ಹಂಗ್ ನೋಡ್ಕೊಳ್ಳಿ ಅಷ್ಟೇ.
ಇನ್ನೊಂದು
ಈ ಸಿನಿಮಾ ಜಾತಿ ಧರ್ಮದ ಬಗ್ಗೆ ತುಂಬಾ ಹೇಳಿದ್ದಾರೆ.
ಜಾತಿ ಧರ್ಮದ ಬಗ್ಗೆ ತುಂಬಾ ಹೇಳಿದಾರೆ, ಏನ್ ಹೇಳ್ತೀರಾ?
ಹೌದು ಹೌದು, ಜಗಳ ಮಾಡ್ಕೊಂಡು ಸಾಯ್ಬೇಡಿ, ಕೊನೆಗೆ ಏನು ಸಿಗಲ್ಲ, ಎಲ್ಲ ಬೂದಿ ಆಗಿ ಹೋಗ್ತೀರಾ ಅನ್ನೋದೇ ಇರೋದು ಪಿಕ್ಚರ್ ಅಲ್ಲಿ.
ಸರ್.
ಜಾತಿ ಮತ ಧರ್ಮ ಅಂತ ಹೇಳ್ತೀರಾ, ಕೊನೆ ನಿಮ್ಗೆ ಏನ್ ಸಿಗುತ್ತೆ? ಈಗ ನೋಡಿ ಅಲ್ಲೆಲ್ಲ ರಷ್ಯಾ ಅಮೆರಿಕ ಫೈಟ್ ಆಗ್ತಾ ಇದೆ, ಕೊನೆಗೆ ಇಲ್ಲೂ ಬಂದು ಏನ್ ಮಾಡ್ತೀರಾ ನೀವು ಮುಂದೆ?
ಅಲ್ಲ, ರಷ್ಯಾ ಅಮೆರಿಕ ಆಗೋಕ್ಕಿಂತ ಮುಂಚೆ ಇಂಡಿಯಾ ಪಾಕಿಸ್ತಾನ ಬೇಜಾನ್ ಸತಿ ಆಗಿದೆ
ಅಲ್ಲ, ಅದೇ ಆ ತರ ನೆಕ್ಸ್ಟ್ ಆ ತರ ಆಗಲ್ಲ ಅಂತ ಏನ್ ಗ್ಯಾರಂಟಿ?
ಸಿಕ್ಕಿದ್ದಾರೆ ಸರ್.
ಆ ತರ ಆದ್ರೆ ನಮ್ಗೆ ಏನ್ ಸಿಗಲ್ಲ? ಎರಡು ತುಂಡು ಕೊನೆಗೆ ಬೆತ್ತಲೆ ತೋರಿಸ್ತಾರೆ ನಮಗೆ. ಯಾಕಂದ್ರೆ ನಾವು ಜಾತಿ ಧರ್ಮ ಅಂತ ಸಾಯ್ತಾ ಇದೀವಲ್ಲ, ಯಾರಿಗೂ ಒಪ್ಪಳಂಗಿಲ್ಲಲ್ಲ ಅದು. ನೀವು ನೋಡಿ, ನೀವು ದಯವಿಟ್ಟು ನೀವು ನೋಡಿ.
ಆಯ್ತು, ಎಲ್ಲ ಹೋಗ್ಲಿ, ನೀವು ಸತ್ಯಕ್ಕೆ ಹೋಗ್ತೀರಾ ಅಲ್ವಾ ಕಲ್ಕಿ ಯುಗಕ್ಕೆ ಹೋಗ್ತೀರಾ? ಎಲ್ರು
ಕಲ್ಕಿ ಅನ್ನೋದು ಅದು ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಅದು ವಿಲನ್ ಟೈಪ್ ಅಲ್ಲಿ ತೋರಿಸಿದ. ಕಲ್ಕಿ ಆಲ್ರೆಡಿ ಹುಟ್ಟಿದಾರೆ ರಾಜಕಾರಣಿ ರೂಪದಲ್ಲಿ. ಅವ್ರು ಬಂದು ನಮಗೆಲ್ಲರಿಗೂ ಜಗಳ ಇರ್ತದೆ, ನಾವು ಜಗಳ ಮಾಡ್ತಾ ಇದೀವಿ. ನೀವು ನೋಡಿ ಬೇಕಾದ್ರೆ, ನಾವಲ್ಲ, ನೀವು ಹೋಗಿ ನೋಡಿ, ನೀವು ಸರಿ ಅಂತ ಹೇಳಿದ್ರೆ ಓಕೆ.
ಸರ್.
ನೋಡ್ಕೊಂಡೇ ಬಂದಿದ್ದಾರೆ ನಾವು ಕೂಡ.
ಹೌದು,
ಅಲ್ಲ, ಕಲ್ಕಿ ಅನ್ನೋದು ವಿಷ್ಣು ಅವತಾರ ಅಂತಾರೆ, ಅದನ್ನ ವಿಲನ್ ತೋರಿಸಿದ್ದಾರೆ ಇಲ್ಲಿ.
ಅದು ಕೊನೆಗೆ ಒಳ್ಳೇದಕ್ಕೆ ಬರ್ತಾರೆ. ಆಗ ಈ ಸಿನಿಮಾ ಹೌದು, ಇಲ್ಲ ಇಲ್ಲ, ಈ ಸಿನಿಮಾದಲ್ಲಿ ಕಲ್ಕಿ ಅನ್ನೋದು ಆಲ್ರೆಡಿ ರಾಜಕಾರಣಿ ರೂಪದಲ್ಲಿ ಹುಟ್ಟಿದ್ದಾರೆ, ನೀವು ನೋಡಿ.
ಕಲಿ ಅನ್ನೋದು ಮಾತ್ರ ಕೆಟ್ಟದು ಅಂತ ಹೇಳ್ತಾರೆ.
ಯಾಕಂದ್ರೆ ಅವ್ರು ಬಂದ್ರೆ ನಮ್ಮ ಜಗಳ ಇಡೋದು, ಬೇರೆ ಯಾರು ಇಡಲ್ಲ. ಯಾರೋ ನಾವು ಜಗಳ ಮಾಡ್ತೀವ, ಎಲ್ಲರೂ ಹೋದ್ರೆ ಮಾಡಲ್ಲ. ನಮ್ ನಡುವೆ ಆ ಪಕ್ಷ ಈ ಪಕ್ಷ, ಆ ಜಾತಿ ಈ ಜಾತಿ ಅಂತೇಳಿ ಅಲ್ಲಿ ಜಗಳ ಇಡ್ತಾ ಇರೋದು. ಅದು ಕಲ್ಕಿ ಅನ್ನೋದೇ ಅವನು, ಈ ರಾಜಕಾರಣಿನೇ ಕಲ್ಕಿ. ನೋಡಿ ನೀವು.
ಸರ್, ಈ ಸಿನಿಮಾ.